ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ದೋಸ್ತ ತೋ.
ಕುಡಿ ಸರ್.
ಅದೇ ದೋಸ್ತ, ಬರೀ ಸೆರೆ ಕುಡಿಯೋದು ಅಡ್ಡಾಡೋದು ಆತ್ ನಾವು ಊರಾಗ.
ಹ್ಮ್
ಒಂದ್ ಏನಾರ ಕೆಲಸ ಗಿಲ್ಸ ನೋಡೀನಿ ಇಲ್ಲ?
ಅವನು ನಮ್ಮ ಹೆಸರು ಕುಡುಕಂತ ಇಟ್ಟು ಬಿಟ್ರ ನಮ್ಗೆ ಯಾರು ಕೆಲಸ ಕೊಡ್ತಾರಲಿ ಊರಾಗ?
ಕೆಲಸ ಇಲ್ಲಲ್ಲ, ಅದಕ್ಕ ಒಂದ್ ವಿಚಾರ ಮಾಡೀನಿ ನಾ ಈಗ.
ಏನ್ ವಿಚಾರ ಮಾಡಿಪ್ಪ?
ಈಗ ಎಲ್ಲಾ ಕುಡುಕ್ರು ಎಷ್ಟು ಮಂದಿ ಅದಾರ, ಕುಡುಕರು ಜನಗಣತಿ ಮಾಡ್ಬೇಕಂತ ಮಾಡ್ಬಿಟ್ಟಿನಿ ನಾ.
ಹ್ಮ್ ಹುಡುಗರು ಜನಗಣತಿ ಮಾಡಿ ಏನ್ ಮಾಡವಲ್ಲಿ ನೀನು?
ಏನಿಲ್ಲ, ನಮ್ ಕುಡುಕರಿಗೆ ಬಾಳ ಅನ್ಯಾಯ ಆಗಾಕತ್ತಾವ.
ಹ್ಮ್
ಅದಕ್ಕ ಒಂದ್ ಕುಡುಕರ್ದ ಒಂದ್ ಸಂಘ ಕಟ್ಬೇಕಂತ ಮಾಡ್ಬಿಟ್ಟಿನಿ ನಾ.
ಹಂಗ ಕಟ್ಟಿದ್ರೆ ನಿನಗೇನ್ ಲಾಭ ಐತೆನ ಅದ್ರಲ್ಲಿ?
ಅದ್ರ ಲಾಭ ಆಮೇಲೆ ಸರ್ಕಾರಲಿದ್ದ ತಗೊಂಡ್ ಒಂದ್ ಸಂಘ ರಿಜಿಸ್ಟರ್ ಮಾಡೋಣ ಎಷ್ಟ್ರು ಕುಡ್ಕರು ಸೇರಿ.
ಏನೇನ್ ಮಾಡ್ತೀವ ನೋಡೋಣ ಬಾ.
ನಡಿ ಹೋಗೋಣ ನಡಿ.
ಈ ಶೇರೆ ಕುಡಿಯೋ ಮಜಾನ ಬೇರೆ.
ಏ ದೋಸ್ತ, ಈ ಸೆರೆ ಕುಡಿದ ಮೇಲೆ ಹುಳಿ ತಿನ್ನೋದ್ರಾಗಿರೋ ಮಜಾನ ಬೇರೆ ನೋಡು.
ಹೇಳಿ. ಏ ನಮ್ಮ ಕಾರ್ಯದರ್ಶಿಗಳು ಸಿಕ್ಕರು ಬಾ ಇಲ್ಲಿ.
ಏ ಹೌದು, ಒಂದು ಸಮೀಕ್ಷೆ ಮಾಡಬೇಕು ನಾವು.
ಕುಂದ್ರ ಇಲ್ಲ.
ಬರ್ರಿ ಬರ್ರಿ ದೋಸ್ತ, ನೀವು ಒಂದ್ ನೈಂಟಿ ತಗೋಬರ್ರಿ.
ಏ ದೋಸ್ತ, ನೈಂಟಿ ಇರ್ಲಿ ಆಮೇಲೆ ಇರ್ಲಿ, ನಾವು ಒಂದು ಸಮೀಕ್ಷೆ ಮಾಡಕ್ ಬಂದಿವಿ.
ಏ ನಮ್ದು ಆಗೈತಿ ಈಗೆಲ್ಲ.
ಏ ದೋಸ್ತ, ಅಲ್ಲಿ ಬೇಕು ಬುಕ್ ಪೆನ್ ಅಲ್ಲೇ ಬಿಟ್ಟು ಬನ್ನಿ.
ನಾ ತರ್ತೀನಿ, ತಲೆ ಕಡಿಸಿ ಹೋಗ್ಬೇಡ.
ತಗೊಮ್ಮ.
ಅವಂಗೆಲ್ಲ ನಮ್ಮ ಸಂಘದ ಬಗ್ಗೆ ಹೇಳ್ತಿರು, ಬಂದ್ ಬಿಡ್ತೀನಿ ಅಷ್ಟ ಅನ್ಕಲೆ.
ಹ್ಮ್
ಕುಡುಕರು ಸಮಕ್ಷ ಏನ್ ಮಾಡಕ್ ಬಂದಿರಪ್ಪ?
ಈ ಕುಡುಕರ ಸಮೀಕ್ಷೆ ಮಾಡಿ ಕುಡುಕರ ಜನಗಣತಿ ಮಾಡ್ಬೇಕಂತ ಮಾಡೀವಿ ನಾವು.
ಕುಡುಕರು ಜನಗಣತಿ ಮಾಡಿ ಏನ್ ಮಾಡ್ತೀರಿ? ಏನ್ ಸಿಗತ್ ನಿಮಗ ಅಂತದ್
ಆ ಬುಕ್ಕ ಪೆನ್ ತರ್ಲಿ, ನಿನ್ಗೆ ಅದರಿಂದ ಉಪಯೋಗ ಏನು ಅನ್ನೋದು ಹೇಳ್ತೀವಿ.
ಹೇಳ್ಬೇಕ್ ನನಗೀಗ.
ಏನ್ ಬುಕ್ಕ ತರಕ್ ಹೋದ್ನ, ಬುಕ್ಕದ ಫ್ಯಾಕ್ಟ್ರಿಗೆ ಹೋದ್ನ ಮರ. ಏ ದೋಸ್ತ ಬಾಲಿ, ಏ ಜಲ್ದ. ಏ ಎಷ್ಟೊತ್ತು ಮರ ಬುಕ್ಕ ತರಾಗ.
ಅವನ್ ಜೋಡಿ ಜಗಳ ತೆಗ್ದಿದ್ನ ಅಂಗಡ್ಯಾಗ.
ಅಕ್ಕ
ಇದು ಒಂದ್ ಬುಕ್ ಒಂದ್ ಪೆನ್ನಿಗೆ ಐವತ್ತು ರೂಪಾಯಿ ನೈಂಟಿ ಶೇರೆ ಬರ್ತಿತ್ತು.
ಅವನು ನಲ್ವತ್ತೈದು ರೂಪಾಯಿ ಐದು ರೂಪಾಯಿ ಚಿಪ್ಸ್ ಬರ್ತಿತ್ತ.
ಮತ್ತ ನೀ ಗಣತಿ ಮಾಡ್ತೀಯ ಅಂತ ಒಂದ್ ಕ್ವಾಟ್ರಿ ಎಣ್ಣೆ ವೇಸ್ಟ್ ಮಾಡಿದೀಗ ನಾನು.
ಬ್ರ್ಯಾಂಡ್ ಬ್ರ್ಯಾಂಡ್ ಅಮ್ಮ,
ತಗೋ, ಏನ್ ಮಾಡ್ತಿ
ಏ ಜನಗಣತಿ ಇದು ಕುಡುಕರ ಗಣತಿ ಮಾಡಂತಡಿ ನಾವು.
ನಮ್ ಬ್ರ್ಯಾಂಡ್ ನಾವ್ ಯಾವತ್ತೂ ಮರೆಯಲ್ಲ.
ಮಾಡ್ ಮಾಡ.
ನಾವು ಕುಡಿದ ಮೇಲೆ ಒಂದು, ಕುಡಿಯಕ್ಕಿಂತ ಮುಂಚೆ ಒಂದು. ಸ್ವಲ್ಪ ಜನಗಣತಿ ಜಲ್ ಜಲ್ ಮಾಡ್ಕೋರಿ. ನಮ್ದು ಇದೊಂದು ಇಟ್ ಐತಿ ಕುಡುದು, ನಾವು ಇನ್ನೊಂದ್ ನೈಂಟಿ ತರಕ್ ಹೋಗ್ಬೇಕು.
ಹ್ಮ್ ನಾವ್ ಎಂತ ಪೆನ್ ಕೊಟ್ಟ ನಾವು ಕಟ್ ಕಟ್ ಮಾಡತೈತಿ. ಎಷ್ಟು ಕೊಟ್ಟಿದ್ದಕ್ಕ?
ಏ ಇಪ್ಪತ್ತು ರೂಪಾಯಿ ತೊಗೊಂಡ ಇಪ್ಪತ್ತು ರೂಪಾಯಿ ಬುಕ್ಕಿಗೆ ತೊಗೊಂಡನ.
ಇಪ್ಪತ್ತು ರೂಪಾಯಿ ಒಂದ್ ಪ್ಯಾಗ್ ಸೆರೆ ಕೊಡ್ತಿದ್ರಪ್ಪ. ಆ
ಮತ್ತೇನ ಗಣತಿ ಮಾಡ್ತೀನಿ ಅಂತಿಲ್ಲ, ಮಾಡಪ್ಪ.
ಹ್ಮ್
ಏನೇನೋ ಜಲ್ ಜಲ್ ಮಾಡ್ಬೇಕು. ನಾ ಇನ್ನೊಂದ್ ನೈಂಟಿ ತರ್ಬೇಕು ಹೋಗಿ ಜಲ್ ಜಲ್.
ಹೇ ನಮ್ಮ ಹಿಂದ ಬಾ, ನೀ ಎಣ್ಣೆ ಹುಡ್ಕೊಂಡು ಹೋಗೋದಿಲ್ಲ, ಎಣ್ಣಿನ
ನಿಮ್ಮಿಂದ ಬಂದ್ರ
ಎಣ್ಣೆ ಹಾ
ನಿನ್ನ ಹುಡ್ಕೊಂಡು ಬರುತ್ತ. ನಮ್ಮ ಸಂಘ ಅಂತದ್ ಮಾಡ್ರ ನಾವು
ಈಗ ಆಗಿದ್ರೆ ನನಗೆ ಈಗ ನೈಂಟಿ ಬೇಕು.
ಏ ದೊಡ್ಡದು ಒಂದ್ ಸಂಘನ ಕಟ್ಟಾವತೀವಿ ನಾವು.
ಸಂಘ ಕಟ್ತೀವಿ.
ಕುಡುಕರ ಸಮಸ್ಯೆ ಏನೇನ್ ಅದಾವ ಈ ಜಗತ್ನಾಗ ಅವು ಎಲ್ಲಾ ಬಗೆಹರಿಬೇಕ. ಈ ಸಂಘ ಕಟ್ಟದ ಅದಕ್ಕ.
ಬಾ ನಮ್ಮ ಟೀಮ್ದಾಗ ಸೇರ್ಕೋ, ಟ್ರೈ ಮಾಡೋಣ.
ನಮ್ಗೆ ಸೇರ್ಕೊಂಡ್ರೆ ಏನೇನು ಸಿಗುತ್ತೆ ಹೇಳ್ರಿ.
ಹಾ, ನಾವ್ ಒಂದಿಷ್ಟು ಪ್ರಶ್ನೆ ಕೇಳ್ತೀನಿ, ಅವಕ್ ಉತ್ತರ ಹೇಳ್ಬಿಡು ನೀನು. ನಮ್ ಸಂಘದ್ಲಿದ್ದ ಲಾಭ ಏನೇನ್ ಅನ್ನೋದು ಹೇಳ್ತೀವಿ ನಿಮ್ಗೆ. ಎಣ್ಣೆ ಬಿತ್ತು ನೋಡು ಮರ, ನಮ್ ಜೀವ ಹೋದಂಗ ಆಗತ್ತ.
ನನ್ನ ಜೀವ ಏನೇನು ಪ್ರಶ್ನೆ ಕೇಳ್ರಪ್ಪ.
ಹ್ಮ್ ಅದು ದೋಸ್ತ, ನಿಮ್ ನೀವ್ ಎಷ್ಟ್ ಮಂದಿರಿ ಗಣಮಕ್ಳು?
ಇಬ್ರು.
ನಾಲ್ಕು ಮಂದಿ ಇದ್ದೇನೆ ಹಾರ್ಕೊಂತಿದ್ವಿ.
ಏಯ್ ಕುಡ್ಕರ್ ಸಂಘದ ಪ್ರಶ್ನೆ ಕೇಳಾಕತ್ತಿದ್ನ, ಜಗಳ ಮಾಡಕ್ ಬಂದಿಲ್ಲ.
ಎಲ್ಲ ಕಟ್ಟನ ಅಧ್ಯಕ್ಷರು ಕಟ್ರಿ.
ಸಂಘ ಕಟ್ಟನ ಬೇಡ. ಏ ಹಿಂಗ ಅಡ್ಡ ತಡಿಕೆ ಮೊದ್ಲ ಒಬ್ಬ ಸಿಕ್ಕನೀಗ.
ನಾ ಎಂತ ಹೋಗ್ತೀರ ಮತ್ತೆ.
ಏ ಇಲ್ಲಣ್ಣ, ತಪ್ಪಾಗಿತ್ತು.
ಏ ಕರೆಕ್ಟ್ ಕೇಳ್ತೀವಿ.
ಏ ಇಲ್ಲ, ಕೇಳು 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 ಕೇಳು.
ಹಾ, ಎಷ್ಟ್ ಮಂದಿ ನೀವು ಮನ್ಯಾಗ?
ಇಬ್ರು.
ಹ್ಮ್, ಎಷ್ಟ್ ಮಂದಿ ಕುಡ್ತೀರಿ ಅದ್ರಾಗ?
ನಾನು ಒಬ್ನ ಕುಡುಕ,
ಹ್ಮ್ ಹ್ಮ್
ನಮ್ಮ ತಮ್ಮ ಓಲ್ಡ್ ಕುಡುಕ.
ಹ್ಮ್ ಕುಡಿಯೋರ್ಲಿದ್ದ ಏನೇನ್ ಮಾರಿ?
ನಾನು ಒಂದು ಎರಡು ಎಕರೆ ಹೊಲ ಮಾರಿನ, ಒಂದು ಗಾಡಿ ಮಾರಿನ.
Wow.
ಹ್ಮ್
ಅಧ್ಯಕ್ಷರ, ನಂದೊಂದು ಕ್ವಶನ್ ಐತಿ ಕೇಳ ಅಣ್ಣ.
ಕೇಳ.
ಹಾಂ,
ಸೀರೆ ಕುಡಿಯಾಕ ರೊಕ್ಕ ಇಲ್ಲಾರ್ದಾಗ ಏನೇನು ಒತ್ತಿ ಇಟ್ಟು ಕುಡ್ದಿ
ಏನು ಅತ್ತೀಚಿಲ್ಲ, ಹೊಲ ಮಾರಿನಿ, ಒಂದು ಬೈಕ್ ಮಾರಿನಿ ಕುಡಿಯೋದ್ರ ಸಂಬಂಧನ.
ಆತ?
ಹ್ಞೂ,
ತಡಿ ತಡಿ, ಇದನ್ನ ಮೇನ್ ಪಾಯಿಂಟ್ ಹೈಲೈಟ್ ಮಾಡೋಣ. ಹ್ಮ್
ಮತ್ತೆ ಯಾವ್ಯಾವ ಅದಾವ್ರಿ?
ಹ್ಮ್ ಎಷ್ಟ್ ವರ್ಷ ಆತ್ ನೀ ಕುಡಿಯಾಕ ಕುಂತ?
ನಾ ಕುಡಿಯೋ ಕುಂತು ಎಂಟು ವರ್ಷ ಆಯ್ತು ನೋಡ್ರಿ ಈಗ.
ಎಂಟ್ ವರ್ಷಲಿದ್ದ ಏನೇನ್ ಉಪಯೋಗ ಆಗೈತ್ ನೀನು ಕುಡಿಯೋದ್ರಿಂದ? ಹಾ, ಕಿಡ್ನಿ ಏನಾತ?
ಕಿಡ್ನಿ ಇಲ್ಲಿತ್ತು.
ಕಿಡ್ನಿ ಅಣ್ಣ, ಕಿಡ್ನಿ ಇಲ್ಲಿ ಇರೋದಿಲ್ಲ, ಇಲ್ಲಿ ಇಲ್ಲಿ ಇರತ್ತೆ, ಇಲ್ಲಿ.
ಈ ಬ್ಯಾಪ್ಸ್ ಮಕ್ಳು ಇಬ್ರು ಎಂತಾರ ಕುಡೀರಿ.
ಹ್ಮ್ ಮತ್ತೆ ಕಿಡ್ನಿ ಇಲ್ಲೇ ಇರತ್ತಿಲ್ಲ.
ಸಮೀಕ್ಷೆ ಮಾಡಕ್ ಬಂದೀವಿ, ಎದಕ್ ಬಂದೀವಿ ನಾವು? ಕಿಡ್ನಿ ಇಲ್ಲಿ ಇರ್ತಾವ, ಇಲ್ಲಿ ಇರಲ್ಲ.
ಹೌದು,
ಇಲ್ಲಿ ಹಾರ್ಟ್ ಹಾರ್ಟ್ ಹೃದಯ ಅಂತಾರಲ್ಲ, ಅದಿರುತ್ತ.
ಇಲ್ಲಿ ನಮ್ದು ಇಲ್ಲಿ ತೆಗೆದು ಇಲ್ಲಿ ಹಾಕ್ಯಾರ, ಅದಕ್ಕೆ ತೋರ್ಸಿ ನಾನು.
ಅದು ಹಾರ್ಟ್ ಹಾರ್ಟ್ ಹೋಗ್ಬಿಟ್ಟೈತೆ ನಂದು, ಹಾಳಾಗಿ ಹತ್ತಿ ಬಿದ್ದು ಹೋಗ್ಬಿಟ್ಟೈತೆ.
ಇದು ಲಾಸ್ಟ್ ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರಿಸ್ಬೇಕು ಇದಕ್ಕ. ಕುಡಿಯೋದ್ರಿಂದ ಏನೇನ್ ಮಾರಿ?
ಲಾಸ್ಟಿಗೆ ಉಳಿಸಿರೋದು ಇದು ದುಡಿದಾರ. ಇದನ್ನು ಮಾರಿ ಒಂದು ನೈಂಟಿ ಸೀರೆ ಸಿಗುತ್ತೆ, ಕುಡಿದು ಆರಾಮ್ ಮುಖಂಬಿಡ್ತೀರ.
ಏನ ಮ್ಯಾಲ ಕಷ್ಟ ಇರೋದಿಲ್ಲ ಅಣ್ಣ. ನಮ್ಮ ಸಂಘ ಬಂತಂದ್ರ ಹುಡ್ದಾರ ನಾಲ್ಕನಾಗ ಕಟ್ಕೊಂಡು ಅಡ್ಡೆ ನೀನು ಮಾರಕ ಹೋಗ್ಬೇಡ.
ಬೆಳ್ಳಿ ಚೈನ ಹತ್ತ ತಕ್ಕೋ ನೀನ, ಹಂಗ ಮಾಡ್ತೀವಿ ನಮ್ ಸಂಘದ್ಲಿದ್ದ ಸವಲತ್ತು.
ಎಲ್ಲ ಹೋಗ್ಯಾವ, ಏನ್ ಕೊಡತ್ತೀರಿ? ಇದು ಒಂದು ದುಡ್ದಾರ ಉಳಿಸಿರು ಅಣ್ಣ.
ಇದು ನೈಂಟಿ ಎಮ್ ಎಲ್ ಇದ್ದಿದ್ದು, ಇನ್ನೊಂದು twenty five M L extra ಬಂದ್ರೆ ಇನ್ನೂ ಚಲೋ ಆಗತ್ತೆ ನೋಡಿ ಇದು ನಮ್ಗೆ
ಅಧ್ಯಕ್ಷರ,
ಹ್ಮ್
ಕುಡ್ಕುರಿಗೆ.
ನಮ್ಮ ಸಂಘ ಏನ್ರ ಬಂತಂದ್ರ ಈ ಬಿಸ್ಕಿಟ್ ಹೆಂಗ್ ಟ್ವೆಂಟಿ ಫೈವ್ ಪರ್ಸೆಂಟ್ ಹೆಚ್ಚಿಗೆ ಕೊಟ್ರ ಹಂಗ ನಮ್ದು ಡಬ್ಬಿ ಇಪ್ಪತ್ತೈದು ಪರ್ಸೆಂಟ್ ಎಕ್ಸ್ಟ್ರಾ ಬರ್ಸ್ಬೇಕು.
ಹ್ಮ್ ಹ್ಮ್ ಇದು ಏನೈತಲ್ಲ ನೈಂಟಿ ಎಮ್ ಎಲ್ ಅಂತ ಕೊಟ್ರ, ಇದಕ್ಕೆ ಇನ್ನು ನೈಂಟಿ ಎಮ್ ಎಲ್ ಹೆಚ್ಚಿಗೆ ಮಾಡಿಸಿ ಕುಡ್ಕರ್ಗೆ ಅನುಕೂಲ ಮಾಡೋಣ ನಾವು. ಆ ತರ ಅದನ್ನ ಬರ್ಕೋತೀನಿ ನಾ ಈಗ. ಇದು ನೈಂಟಿ ಸಾಲವಲ್ದು ನಮ್ ಕುಡ್ಕರಿಗೆ.
ಆತಂಪ ಅಣ್ಣ,
ನನಗೆ ಇನ್ನೂ ಒಂದು ನೈಂಟಿ ಬೇಕು ಕುಡಿಯೋಕ್ಕೂ ಬೇಕಿದೆ.
ಹಂಗಂದ್ರ ನೈಂಟಿ ಪ್ಲಸ್ ನೈಂಟಿ ಒಂದ್ ಕ್ವಾರ್ಟರ್, ಒಬ್ಬ ಕುಡುಕರಿಗೆ ಒಂದ್ ಕ್ವಾರ್ಟರ್ ಪದ್ಧತಿ ಸರಿ ಬೇಕು
ಸೋದ್ ಒಂದ್ ಕ್ವಾರ್ಟರ್.
ಹೇಗೆ ಹೆಂಗೆ ಮಾಡ್ತೀವಿ ನೋಡಿ, ನಿಮಗೆ ಬಿಟ್ಟಿದ್ದು.
ವಿತ್ ಅದಕ್ಕ ಸ್ನ್ಯಾಕ್ಸ್. ಇದನ್ನೆಲ್ಲಾ ಬರ್ದೀನಿ ನಾನು.
ಹ್ಮ್
ಇದನ್ನ ಸರ್ಕಾರ ಕೊಡೋಣ. ಇಷ್ಟೆಲ್ಲಾ ನಮ್ ಸಂಘಕ್ ಬರ್ಬೇಕ ಸವಲತ್ತು.
ಹ್ಮ್ ಈಗ ಆತು ಅಣ್ಣ, ಈಗ ನಂಬಿಕೆ ಬಂತಿಲ್ಲ ನಮ್ಮ ಮೇಲೆ,
ಬಿಡೈತಿ.
ಈಗ ನಮ್ ಜೋಡಿ ಹ ಸಮೀಕ್ಷೆ ಮಾಡಕ್ ನೀನು ಬಾ, ಒಂದ್ ಕ್ವಾರ್ಟರ್ ಫ್ರೀ.
ಹೋಗೋಣ ಪ್ರಚಾರಕ್ಕೆ ಹೋಗೋಣ ಈಗ.
ಯಾರ್ಯಾರು ನಮ್ ಜೋಡಿ ಸಮೀಕ್ಷೆ ಮಾಡಕ್ ಬರ್ತಾರ ಅವ್ರಿಗೆ ಒಂದ್ ಕ್ವಾರ್ಟರ್ ವಿತ್ ಸ್ನ್ಯಾಕ್ಸ್ ಎಲ್ಲಾ ಫ್ರೀ.
ಹ್ಮ್ ಅಣ್ಣ
ಓಕೆ.
ಎಲ್ಲಿ ಕುಡುಕ್ರು
ಕೇಸ್ ಎತ್ತು ಅಡಿ ಪಟ್ಟಣ ಹೋಗೋಣ.
ಸರಿ.
ಎಲ್ಲಿ ಕುಡುಕ್ರು ಸಿಗ್ತಾರ ಅಲ್ಲಿ ಪತ್ತೆ ಹಚ್ಬೇಕು ಈಗ.
ಹ್ಮ್ ಹೋಗೋಣ್ರೆ
ಹಾ, ಹೋಗ ನಡ್ರಿ. ಒಂದ್ ಸ್ವಲ್ಪ ಕೈ ಹಿಡಿದ್ವಿ. ಆ ಹೋ ಹೋ ಹೋ
ನಾನು ಬರ್ರಿ ಹೋಗೋಣ ಬರ್ರಿ.
ಗ್ಲಾಸ್ ತೋರ್ರಿ ಅವ್ನ, ಆಮೇಲೆ ಕುಡಿಯಾಕ ಬರ್ತಾವು. ಐದ್ ರೂಪಾಯಿಕ್ ಒಂದ್ ಗ್ಲಾಸ್.
ಅವನವ್ನು ಹೊಲ್ದಾಗ ಕೆಲಸ ಮಾಡಿ ಮಾಡಿ ಸಾಕಾಗೈತಿ. ನೈಂಟಿ ಎಣ್ಣೆ ಐತಿ, ರಾತ್ರಿ ಕುಡಿದು ಮಕ್ಕೊಂಡ್ಬಿಡ್ತೀನಿ. ಅವನವ್ನು ಮೈಕೈ ಎಲ್ಲಾ ನೋವಾಗಿದ್ದ ಎಣ್ಣೆ ಹೊಡೆದ್ ಬಿಟ್ಲೆ ಎಲ್ಲ ಹೋಗ್ಬಿಡ್ತ ನೋಡ. ಅವ್ನು ಏ ಎಣ್ಣೆ ಯಾಕ ವಜ್ಜ ಆಯ್ತ, ಮಕ್ಕೊಂತೀನಪ್ಪ, ಆಮೇಲೆ ಕೆಲಸ ನೋಡಿದ್ರಾತ. I love you choice, I love you choice.
ಕುಡ್ಕರ್ ಸಂಘಕ್ಕೆ,
ವಿಜಯ್ ವಿಜಯ್
ಕುಡ್ಕರ್ ಸಂಘಕ್ಕೆ, ಕುಡ್ಕರ್ ಸಂಘಕ್ಕೆ,
ಹಾ, ಈಗ ಒಂದ್ ಕಳೆ ಬಂತ್ ನೋಡು ನಮ್ ಸಂಘ.
ವಿಜಯ್
ಕುಡ್ಕರ್ ಸಂಘಕ್ಕೆ,
A few moments
ವಿಜಯ್
ಕುಡ್ಕರ್ ಸಂಘಕ್ಕೆ,
later.
ವಿಜಯ್
ಕುಡ್ಕರ್ ಸಂಘ.
ಇಲ್ಲಿ ಒಂದ್ ಅಡ್ಡ ಐತ್ ನಮ್ ಕುಡ್ಕರ್.
ವಿಜಯ್ ವಿಜಯ್
ಇದು ಯಾವ್ದು ಮರ ಘಟೋತ್ಕಚ
ವಿಜಯ್.
ಇಂಥ ಘಟ ನಮ್ಮ ಸಂಘಕ್ಕೆ ಬೇಕ್ರಿ ಅಧ್ಯಕ್ಷರ.
ಬೇಕು ಬೇಕು
ಅಂದ್ರ ಪವರ್ ಶಕ್ತಿ ಇರುತ್ತ. ನಾವಿಬ್ರು ನಾವ್ ಮೂರು ಮಂದಿ ಹಿಂಗ್ ಅದೀವಿ.
ಬೇಕು.
ಇಂತಾವಿದ್ರಿ ಯಾ ಸಂಘಕ್ ಯಾವನ್ ಬಂದ್ ಮಾತಾಡಿದ್ರಿ ಇವ್ನ್ ನೋಡಿ ಹೆದರ್ ಹೋಕರ.
ಏ ನನಗ್ ಬೇಕು ಇವ ಸಂಘಕ್ಕ.
ಮೊದ್ಲ ಅವ್ನ್ ಎಬಸ್ಬಾರ, ನೀ ಕರೆಕ್ಟ್ ಇಲ್ಲ.
ಏಯ್ ಏಯ್ ಏನ ಎಲ್ಲ ಎಲ್ಲ
ಏನು ಏನು?
ನಮ್ಮ ಏಯ್
ಏ, ನಮ್ ಸಂಘದ ಯುವಕರಿಗೆ ಮರ್ಯಾದೆ ಕೊಟ್ಟ
Respect, respect,
ಅಣ್ಣ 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 ಅಣ್ಣ.
ಕ್ಯೂ ಅದೇನ ಅಂತಾರಲ್ಲ, Take respect and take.
give respect,
ಹಾ ಹಾ ಅದ ಅದ ಅದ.
Okay okay okay.
grammar mistake.
ಅಣ್ಣ
ಅಣ್ಣ ನಮಸ್ತೆ.
ಹಾ
ಉಳ್ದ ಇಂಗ್ಲಿಷ್
ನಮಸ್ಕಾರ ಅಣ್ಣ.
ನಮಸ್ತೆ ಅಣ್ಣ, ನಮಸ್ತೆ.
ಉಳ್ದ ಇಂಗ್ಲಿಷ್ ಜಾಸ್ತಿ ಬರ್ತಾವ.
ಗುಡ್ ಮಾರ್ನಿಂಗ್ ಅಣ್ಣ, ಗುಡ್ ಮಾರ್ನಿಂಗ್.
ಗುಡ್ ನೈಟ್ ಅಣ್ಣ, ಗುಡ್ ನೈಟ್.
ಏ ಏ ತಡಿವ ಮಕ್ಕಳು ಅಂತಿ.
ಮಕ್ಕಳು ಅಣ್ಣ, ನಮ್ದೊಂದು ಕುಡುಕರು ಸಂಘ ಮಾಡಕ್.
ಅಣ್ಣ. ನಾವು ನಿಂತ್ ಮಾತಾಡಕ್ ಹೋಗ್ಬೇಡಣ್ಣ, ಕುಡುಕರ್ಗೆ ಅವಮಾನ ಆಗತ್ತಣ್ಣ. ಕುಂತ್ ಕುಂತ್ ಮಾತಾಡೋಣ ಬರ್ರಿ. ರೌಂಡ್ ಟೇಬಲ್ ಹಾಕ್ರಿ ಅಣ್ಣ ಇಲ್ಲಿ.
ಓಕೆ ಕುಂದ್ರಿ
ಓಕೆ ಓಕೆ.
ಯಾ
ಅಧ್ಯಕ್ಷರ.
ಕುಂದ್ರಿ, ಬರ್ರಿ ಬರ್ರಿ ಇಲ್ಲಿ ಬರ್ರಿ ಬರ್ರಿ ಬರ್ರಿ.
ಟೇಬಲ್ ಇಲ್ಲ ನಮ್ಗ, ಇದ ಟೇಬಲ್.
ಏಯ್
ಅದ ಚಪ್ಪಲ್ ತಗೊಂಡ್ ಹೊರದ್ ಬಿಡು ನಮ್ಮ.
ಕುಡಿ ಹುಡುಗರು
ಹ್ಮ್ ಬಿಡ್ರಿ, ಪಬ್ಲಿಸಿಟಿ ಮಾಡ್ರಿ ಫಸ್ಟ್.
ಹೇಳು ಹೇಳು.
ಹಾ, ಸಂಘ ಫಸ್ಟ್
ಅಣ್ಣಾರ ನಿಮ್ಮ ಹೆಸರು?
ನನ್ನ ಹೆಸರು ಓಸಿರಿ ಅಣ್ಣಾರ.
Please O C long form tell me.
ನನ್ನ ಹೆಸರು ಒರಿಜಿನಲ್ ಚಾಯ್ಸ್ ಅಂತ ಹೆಸರು ಇಟ್ಕೊಂಡಿನ್ರಿ ನಾ. ಇದಾಗ ಕುಡಿಯೋದ್ರಿ, ಇದಾಗ ಕುಡಿದ ನನ್ನ ಹೆಸರು ಇಟ್ಕೊಂಡಿನ್ರಿ ನಾನು.
ಏನ್ ಬ್ರ್ಯಾಂಡ್ ಮೇಂಟೈನ್ ಮಾಡಿ ಅಣ್ಣ.
ಅಣ್ಣ ಬ್ರ್ಯಾಂಡ್ ನೇಮ್ ಹೆಸರಾಗಿಟ್ಕೊಂಡ್ಬಿಟ್ಟ ಅಣ್ಣ.
ಅಣ್ಣ ಅಣ್ಣ ನೀನು
ಹ್ಮ್ ಅಣ್ಣ.
ಇಂತಾರ ಬೇಕು ನಮ್ ಸಂಘಕ್ಕ.
ನಮಸ್ಕಾರ ನಮಸ್ಕಾರ.
ಹಾ
ಮೇನ್ ಫಸ್ಟ್ ಇವನ್ ಹೆಸರು ಬರ್ಕೊಣ.
ಏ ನಮ್ಮ ಕಾರ್ಯದರ್ಶಿಯಾಗ ಒಂದೇ ಲೀಡರ್.
ಒಂದನೇ ಲೀಡರ್ ಘಟತ್ ಗಜ ಅಲ್ಲ.
ಏಯ್ ಓ ಸಿ
ಸಿ
ಹಾ, ಕೌನ್ಸ್ನ್ಯಾಗ ಓಸಿ ಅಣ್ಣ.
ಅಣ್ಣ, ಎಷ್ಟು ವರ್ಷ ಆಯ್ತು ನೀ ಕುಡಿಯಾಕತ್ತು?
ಅಣ್ಣ, ನಾ ಎಂಟು ವರ್ಷ ಇದ್ದಾಗ್ಲಿದ್ದಾನು ಕುಡಿಯಾಕತ್ತೀನು ತಮ್ಮ.
ಅಧ್ಯಕ್ಷರ ನೀವು
ನಮ್ ಸಂಘಕ್ಕ
ನಮ್ಮ
ಮುಗಿಸ್ರಿ.
ದೊಡ್ಡ ಹಿರಿಯ ಕುಡುಕ್ ನಮ್ ಸಂಘಕ್ಕ ಸೀನಿಯರ್
ಫಸ್ಟ್ ಫಸ್ಟ್ನೇ ಹೆಸರು ಓ ಸಿ,
என்ன என்ன
ಓಸಿ.
ಕೌನ್ಸನಾಗ ಒರಿಜಿನಲ್ ಚಾಯ್ಸ್.
ಹ್ಮ್ ದೊಡ್ಡ ನಮ್ ಸಂಘಕ್ ಮೇನ್ ಹಿರಿಯ ಅಂದ್ರ ಇವನ್ನ ಮಾಡೋಣ ಈಗ
ಓಕೆ ಓಕೆ, ನೀನು ಬೇಜಾರಿಲ್ಲಲ್ಪ ಅಣ್ಣ, ಯಾಕಂದ್ರ ನಿನಕಿನ ಅಣ್ಣ ಯಾರು ವರ್ಷ ಸೀನಿಯರ್.
ಫಸ್ಟ್. ಹಾ
ಓಕೆ ನಾನು ಓಕೆ.
ಓಕೆ ಹಾ ಅಧ್ಯಕ್ಷರ, ಬಡ ಬಡ ಕ್ವಶನ್ ಕೇಳ್ರಿ ಅಣ್ಣಾರ.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ಎಕ್ಸಾಮ್ ಇಡ್ತೀವಿ, ಅದ್ರ ನೀವು ಪಾಸ್ ಆದ್ರ ನಮ್ಮ ಸಂಘಕ್ಕೆ ನಿಮ್ಮನ್ನ ಕರ್ಕೊಂತೀವಿ.
ಹಾ ರೀ, ಹ್ಞೂ ರೀ,
ಫಸ್ಟ್ ಕ್ವಶನ್
ಹಾ.
ಕುಡಿಯೋದ್ರಿಂದ ಏನೇನ್ ಕಳ್ಕೊಂಡ್ರಿ?
ಕುಡಿಯಲಿದ್ದ ನಾವು ಬಂಗಾರ ಇತ್ತು, ಬಂಗಾರ ಕಳ್ಕೊಂಡಿವಿ. ಹೊಲ ಇತ್ತು, ಹೊಲ ಸಹಿತ ಕಳ್ಕೊಂಡೆ. ಮತ್ ಎಲ್ಲಾ ಕಳ್ಕೊಂಡ್ಬಿಟ್ಟಿ. ನನ್ ಜೀವನದಾಗ ಏನಿಲ್ಲ. ಇವ ಇದ ಹಂಗೆ ಇದೊಂದ್ ಪ್ಯಾಂಟ್ ಬಿಟ್ರೆ ಏನೇ ಇಲ್ಲ ಇಲ್ಲ ನನ್ನ ಹತ್ರ.
ತಡಿ ಅಣ್ಣ, ನಂದೊಂದು ಕ್ವಶನ್ ಐತಿ ಅಣ್ಣ.
ಹ್ಮ್
ನೀ ಕುಡಿಯಾಕ ಎಷ್ಟು ಕಷ್ಟ ಪಡ್ತಿ ಹೇಳ.
ಅಣ್ಣ, ಮಂದಿ ಕಡೆ ಕಾಲ್ ಬಿದ್ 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 ರೊಕ್ಕ ಇಸ್ಕೊಂಡ್ ಹೋಗ್ತೀನಿ ಅಣ್ಣ, ನೀ ಹತ್ ಕೊಡು ಅಣ್ಣ, ನೀ ಹತ್ ಕೊಡು ಅಣ್ಣ ಅಂತೇಳಿ.
ಇನ್ನ ಹಂಗ ಆಗಲ್ಲ. ನಮ್ ಸಂಘಕ್ ಒಂದ ಫೋನ್ ಮಾಡಿದ್ರ ಸಾಕ, ನೀ ಇದ್ದಲ್ಲೇ ಬಂದ್ ಎಣ್ಣಿ, ಸ್ನಾಕ್ಸ್, ನೀರು ಎ ಟು ಜೆಡ್ ಸಪ್ಲೈ ಮಾಡಿ ಹೊಕ್ಕರ್ ನಮ್ ಸಂಘದ ಕಾರ್ಯಕರ್ತರ. ಆ ರೀತಿ ನಮ್ ಸಂಘದ
ಹಿಂಗ
ಏಯ್
ಕಾರ್ಯಕರ್ತರ ನೋಡ್ಕೋತೀವ್ ನಾವು.
ಅಣ್ಣ, ಹಿಂಗ್ ಮಾಡಿದ್ರೆ ನಿನ್ ಕಾಲ್ ಹಿಡ್ಕೊಂಡು ದಿವಸ ಮಾಡು ಅಣ್ಣ, ದಿವಸ ಕುಡಿಬೇಕು ನಾವು ಅಣ್ಣ.
ಏ ಅಣ್ಣ, ನಾವು ಕುಡುಕರು ಕಷ್ಟ ಬಗೆಹರ್ಸಕ ಬಂದಿರೋದು ನಮ್ ಟೀಮ್.
ಅದಕ್ಕಂತ ಸಂಘ ಕಟ್ಬೇಕಂತ ಮಾಡಿ ನೀನು ದೊಡ್ಡ ಮರಿ ನಿನ್ ಕಾಲ ಮುಗಿಬೇಕ.
ಏ ಇಲ್ಲ ಅಣ್ಣ, ದಿವಸ ನೀವ್ ಎಣ್ಣೆ ಕೊಡ್ ಸ್ನ್ಯಾಕ್ಸ್ ಕೊಟ್ರಿ ನೀವೇ ದೊಡ್ಡವ್ರ ನಮ್ಗೀಗ.
ಇವ್ರ ಸಂಘಕ್ಕೆ ನಾ ಸೇರ್ಕೊಂಡಿನಿ, ನೀನು ಸೇರ್ಕೊಂಡ್ಬಿಡು.
ಹಾ ಹಾ ಸೇರ್ಕೊಂಡ್ರ ನನಗೆ ಏನ್ ಲಾಭ ಐತಿ ಅದ ಹೇಳ್ರಂಗ ಫಸ್ಟ್.
ಏನ ದಿವ್ಸಕ್ಕೆ ಒಂದ್ ಐದು ಕ್ವಾರ್ಟರ್ ಕುಡಿತೀನಿ ನೀನು.
ಹಾ ನನ್ನ ಉರುತ್ಲಿ ಹಿಂಗ್ ಕುಡಿಯಂಕ ಅನ್ಸುತ್ತೆ. ನಾ ದಿನಕ್ಕೆ ಏನೋ ಒಂದು ಒಂದ್ ಕೇಸ್ ಕುಡಿತೀನಿ.
ಅಧ್ಯಕ್ಷರ, ಹಂಗಂದ್ರ ಅಣ್ಣಾಗ ನಮ್ಮ ಸಂಘ ಬಾ ಅಂತಂದ್ರ ದಿನ ಎರಡ್ ಎರಡ್ ಕೇಸ್.
ಹಾ ಅಡ್ ಕೇಸ್
ಜೈ ಅಧ್ಯಕ್ಷರಿಗೆ.
ಕುಡಿಯೋದ್ರಿಂದ ನಿಂಗೆ ಏನೇನ್ ಉಪಯೋಗ ಆಗೈತಿ ಹೇಳ.
ಕುಡ್ದು ಕುಡ್ದು ಇದು ಹೊಟ್ಟಿ ಬಳಸಿಲ್ಲ ನಾನು.
ಮತ್ತಣ್ಣ
ಮತ್ತೇನೇನೋ ಮತ್ತೇನೇನೋ ಹೇಳ್ತಾನೆ.
ಏತಿ ಎಲ್ಲ ಹೋಗೈತಿ. ಮತ್ ಇಲ್ಲಿ ಒಂದ್ ಸೈಡ್ ಕಿಡ್ನಿನ ಹೋಗಿತ್ತು. ನಾ ಕುಡ್ದು ಕುಡ್ದು ಏನು ಉಳ್ದಿಲ್ಲ ಅವು.
ಆ ಕಿಡ್ನಿ ಹೊಳ್ಳಿ ತರ್ಸಂತೆ ಬೆಂಗಳೂರಿಂದ ತರಿಸಿ ಹಾಕಂತ.
ಓಕೆ.
ಅಧ್ಯಕ್ಷರ ಫಸ್ಟ್ ಈ ಕೆಲ್ಸ ಮಾಡ್ರಿ, ಕುಡುಕರ್ಗೆ ಮತ್ ವಜ್ಜ ಆಗತ್ರಿ ಇದು.
ಏನ ಹೊಸ ಕಿಡ್ನಿ ಹಾಕ್ಸನ, ದಿನಕ್ಕೆ ಎರಡ್ ಎರಡ್ ಕೇಸ್ ಕುಡಿಬೇಕು, ಹೊಳ್ ಪಿಕಪ್ ಆಗ್ಬೇಕು ನೀನು.
ಅಣ್ಣ ನೀವ್ ಕಿಡ್ನಿ ಹಾಕ್ಸಿದ್ರ ಎರಡೆರಡು ನಾಲ್ಕ್ ನಾಲ್ಕು ಕುಡಿತೀನಿ ಅಣ್ಣ ನಾನು.
ಹೊಸಾದ್ ಹೊಸಾದ್ ಶೋರೂಮ್ ಶೋರೂಮ್ ಲಿದ್ದ ಬುಕ್ ಮಾಡ ಕಿಡ್ನಿನ
ಅಣ್ಣಂದು ಏನೇನ್ ಕಷ್ಟ ಐತಿ ಎಲ್ಲಾ ಬರ್ಕೋರಿ ಅಧ್ಯಕ್ಷರ.
ಬರ್ಕೊಂಡಿನಿ.
ಸರಿ
ರಾತ್ರಿ ಏ ರಾತ್ರಿ ಬೇಡ, ಟೈಮ್ ಆಗುತ್ತೆ,
ಹ್ಮ್ ರೀ.
ಹ್ಮ್ ಹ್ಮ್
ಇನ್ನೊಂದ್ ತಾಸ್ ತಡದ ಪ್ರಚಾರಕ್ಕೆ ಹೋಗುಣ್ರಿ.
ಹಾ
ಹ್ಮ್
ಹೋಗಿ
ಹಾ ಏ ಬರ್ತೀನಿ ಅಣ್ಣ, ಕುಡುಕ್ರು ಬೆಳಿತಾರ ನಾ ಬಂದ ಬರ್ತೀನಿ, ನಿಮ್ ಸಾಥ್ ಕೊಟ್ಟಾಗ ಕೊಡ್ತೀನಿ.
ಏನಂತಿ ಪಾಣ? ಬರ್ರಿ.
ಹೋಗ್ಬರ್ರಿ ಬರ್ರಿ.
ತಗೋಣ ರೀ, ಎದ್ದೇಳ್ರಿ. ಕುಡ್ಕರ ಸಂಘದ ಅಧ್ಯಕ್ಷರಿಗೆ, ಕುಡ್ಕರ ಸಂಘ ಅಧ್ಯಕ್ಷರಿಗೆ, ಕುಡುಕರಿಗೆ, ಕುಡುಕರಿಗೆ
ಜೈ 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 ಜೈ
ಒಂದಿಟ್ಟು ಪ್ರಚಾರಕ್ಕೆ ಹೋಗ್ಬರ್ರಿ ನಮ್ ಸಂಘದ.
ಬರ್ರಿ.
ಬರ್ರಿ. ಜೈ ಜೈ
ಕುಡ್ಕೋರ್ ಸಂಘಕ್ಕೆ ಜೈ ಜೈ ಲೇ ಪರಿಸ್ಥಿತಿ.
ಜೈ
ಕುಡ್ಕೋರ್ ಸಂಘಕ್ಕೆ,
ಸಂಘದ
ಜೈ ಜೈ.
ಕುಡ್ಕೋರ್ ಸಂಘಕ್ಕೆ, ಕುಡ್ಕೋರ್ ಸಂಘ.
ಏ ಇಲ್ಲೇ ಅದಾವ ಬರ್ರಿ ನಮ್ಮ.
ಅಣ್ಣ ಇನ್ನೊಂದು ಕಾರ್ಯದರ್ಶಿ.
ಅಣ್ಣ ನಮಸ್ಕಾರ.
ಏ ಕುಂದ್ರಿ ಕುಂದ್ರಿ ಕುಂದ್ರಿ.
ಏ ಅಣ್ಣ ಕಟ್ಟೋತ್ ಸಾರಿ ಓಸಿ ಅಣ್ಣ ಎದ್ದು ಹೇಳು.
Okay okay.
original Choice ಅಣ್ಣ. ಏನಿಲ್ಲ, ಒಂದ್ ನಾವ್ ಕುಡ್ಕರ್ ಸಂಘ ಕಟ್ಟಾಕ್ ಬಂದೀವಿ, ಅದಕ್ ನೀನು ಸೇರ್ಬೇಕು. ಈ ದೋಸ್ತ ನೀ ನಮ್ ಸಂಘಕ್ ಸೇರ್ಬೇಕ.
ಯಾರು ಅಣ್ಣ ನೀನು?
ಏನ ನಮ್ಮ ಕುಡ್ಕರ ಸಂಘದ ಅಧ್ಯಕ್ಷ
ಅಣ್ಣ ನೀವು ನಮ್ ಸಂಘದವ್ರು ಬರ್ರಿ ಅಣ್ಣ.
ಹ್ಮ್
ಹಾ, ಒಂದ್ ಸಂಘ ಕಟ್ಟಾಕ್ ಕೂತೀವಿ ನಾವು ಕುಡ್ಕರ್ ಸಂಘ ಅಂತಂದ್ರ ಅದಕ್ ನೀನು ಜಾಯ್ನ್ ಆಗ್ಬೇಕ.
ನಮ್ಮ ಸಂಘ ಕಟ್ಟಕ್ ಹೋಗಿವಿ ನಾವು.
ಅಣ್ಣ ನಿನ್ನ ಹೆಸರು ಹೇಳೋ ಅಲ್ಲೇ.
ನನ್ನ ಹೆಸರು ಬಿ ಪಿ ಅಣ್ಣ.
ಹ್ಮ್ ಬಿ ಪಿ ಫುಲ್ ಫಾರ್ಮ್
ನನ್ ಬಿ ಪಿ ಪರ್ಫಾರ್ಮ್ ಬಸ್ಸಿರು ಅಣ್ಣ ನೋಡಿಲ್ಲಿ.
ಹೋಗ ಇವನು ಬ್ರ್ಯಾಂಡ್ ನೇಮ್.
ನನ್ನ ಇಟ್ಕೊಂಡಾನು ಇವನು.
ಇವ ಒರಿಜಿನಲ್ ಕ್ಲಾಸ್, ಇವ ಬಗಪೀರ್. ಚಲೋ ಅದಾರ ನಮ್ ಸಂಘಕ್ ಇವ್ರು, ಚಲೋ ಆಗ್ತಾರ.
ಏ ಬಸ್ಸಿರ, ನೀನು ಎಮ್ಮೆ ಹೊಲ್ದಾಗ ಓಡಿ ಹೊಂಟಾವಲ್ಲ.
ಏ ಹೋಲಿ ಬಿಳ್ಳಿ ಹೆಚ್ಚಕರ, ನನಗೆ ಎಣ್ಣೆ ಬೇಕು, ಕುಡಿತೀನಿ ನಾನು. ಈ ಸಂಘ ಕಟ್ಟಿ ಏನ್ ಮಾಡ್ಬೇಕಂತ ಮಾಡ್ರಿ ಅಣ್ಣ?
ಏ ಈ ಸಂಘ ಇಡೀ ಸಮಾಜ ಉದ್ಧಾರ ಮಾಡ್ಬೇಕಂತ ಮಾಡೀವಿ ನಾವ್. ಈ ಸಂಘ ಕಟ್ಟಿ ಇಷ್ಟು ಕುಡುಕರಿಗೆ ಎಣ್ಣೆ ಫ್ರೀ, ನೀರ್ ಫ್ರೀ, ಸ್ನಾಕ್ಸ್ ಫ್ರೀ, ಹುಡುಗರಿಗೆ ವಸತಿ, ಬಟ್ಟೆ, ಊಟ ಎಲ್ಲಾ ಫ್ರೀ. ಕುಡುಕರ್ದ ಒಂದು ಹಾಸ್ಟೆಲ್ ತೆಗಿತೀವಿ. ಕುಡ
ಅಧ್ಯಕ್ಷರ, ಇನ್ನೊಂದು ಬಿಟ್ರಿ ನೀವು ಗ್ಲಾಸ್ ಒಂದ್ ಒಂದು ಮಾಡವಲ್ರಿ ಅಧ್ಯಕ್ಷರ.
ಹೇಳ್ರಿ. ಇವ ಹೌದಲ್ಲ, ಗ್ಲಾಸನ ಫ್ರೀ.
ಅಧ್ಯಕ್ಷರಿಗೆ
ತಡ್ರಿ, ಕುಡುದು ಓವರ್ ಆದ್ರ ನಮ್ ಸಂಘದ್ಲಿದ್ದ ಒಂದ್ ಹಾಸ್ಟೆಲ್ ಕಟ್ಬೇಕಂತ ಮಾಡೀವಿ. ಕುಡುದ್ ರಾತ್ರಿ ಮನಿಗ್ ಹೋಗಂಗಿಲ್ಲ, ಹಾಸ್ಟೆಲ್ ಬಂದ್ ಮಕ್ಕೋಗ್ಬೇಕ್. ಬೆಳಗ್ ನಿಶೆ ಹೇಳದ್ಮೇಲೆ ಮನಿಗ್ ಹೋಗ್ಬೇಕ್. ಮನೆಯವ್ರಿಗೆ ಕುಡುದಿದ್ ಗೊತ್ತಾಗಬಾರ್ದು, ಹೆಂಡತಿ ಮಕ್ಳಿಗೆ. ಆ ರೀತಿ ನಮ್ ಸಂಘ ಸವಲತ್ತು ಕೊಡ್ತೀವ್ ನಾವು. ನಮ್ ಸಂಘಕ್ ಸೇರಿದ್ರೆ ಇಷ್ಟೆಲ್ಲಾ ಲಾಭ ತಮ್ಮ, ನೀನು ಸೇರ್ಬೇಕ್ ನಮ್ ಸಂಘಕ್ಕ.
ಅಧ್ಯಕ್ಷರಿಗೆ
ಸೇರ್ತೇನ್ರಿ.
ಹಾ.
ಸೇರ್ಬೇಕ.
ಅಧ್ಯಕ್ಷರಿಗೆ.
ಜೈ
ಹ್ಞೂ, ಕೆಲಸ ಅಂತ ಮುಗೀತ.
ಸೂಪರ್ ಸಂಘಕ್ಕೆ, ಸಂಘಕ್ಕೆ, ಸೂಪರ್
ಜೈ ಜೈ
ಓ ಹೋ ಹೋ ಹೋ,
ಸಂಘಕ್ಕೆ.
ಜೈ
ಎಲ್ಲಿಗೆ ಹೊಂಟೈತಲ್ಲ ಸವಾರಿ,
ಜೈ.
ಹೇಳ್ರಿ, ಏನಾತ್ರಿ?
ಎಲ್ಲಿಗೆ ಹೊಂಟೈತಲ್ಲ ಸವಾರಿ?
ನಾವು ಪ್ರಚಾರಕ್ಕೆ ಹೊಂಟೀವಿ.
ಎದ್ರ ಪ್ರಚಾರ?
ಏ ಸಂಗದ
ಕುಡುಕರು ಸಂಘ ಕಟ್ಟೀವಿ, ಅದ್ರ ಪ್ರಚಾರಕ್ಕೆ ಹೊಂಟೀವಿ ನಾವು.
ಅದಕ್ಕ ಅಧ್ಯಕ್ಷರು ಮಾಡ್ತೀವಿ.
ನೋಡ್ಕೊಂಡು ಹೋಗ್ರಿ, ಗಾಡಿ ಗಿಡಿ ಬರ್ತಿರ್ತಾವು, ಗಾಡಿ ಬಿದ್ದು ಚಟ್ದ ಗಿಡ್ತೀರಿ, ಹುಷಾರ್ ಹೋಗ್ರಿ, ಗಾಡಿ ಬರ್ತಾವ, ಹುಷಾರ್ ಹೋಗ್ರಿ.
ಯಾವ ಹೇಳೋ ನೀನ
ಅಲ್ಲ,
ಅದನ್ ಕೇಳಕ್ ನೀವ್ ಯಾರ್ರಿ?
ಯಾರು?
ನೀವ್ಯಾರ ನಮ್ಗ್ ಹೇಳಕ್ಕ?
ನಾ ಈ ಊರ್ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದೀನಿ.
ನೀ ಊರ್ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ರ ನಾ ಕುಡ್ಕರ್ ಸಂಘದ ಅಧ್ಯಕ್ಷ ಅದೀನಿ.
ಹ್ಞೂ, ಹುಷಾರ್ ಹೋಗ್ರಿ, ಮುಂದೆ ಕೂತ ಹೋಗ್ರಿ, ಗಾಡಿ ಗಿಡಿ ಬಿದ್ದು ಸಟ್ತೀರಿ ಎಲ್ಲಾರ ಗಾಡಿ ಬಾಯಾಗ.
ಏ ಕುಡುಕರ ಸಂಘದ ಅಧ್ಯಕ್ಷರಿಗೆ ಜೈ ಜೈ. ಹಾ ರೀ
ಈ ಮನವಿ ನಾವು ಅವಂಗ ಕೊಡಾಕ್ ಹೋಗ್ಬೇಕು
ಏ ನಮ್ಮ
ಹಾ ರೀ.
ಗ್ರಾಮ ಪಂಚಾಯತ್.
ಅಧ್ಯಕ್ಷರು ಅವ್ರು.
ಮತ್ತ ಇದು ಮನವಿ ಕೊಡೋದ ಮರ್ತ್ ಬಿಟ್ಟಿವ್ ನಾವು.
ಅಧ್ಯಕ್ಷರ ತಪ್ಪಾತ್ರಿ ನಮ್ ಅವ್ರಿಗೆ
ತಪ್ಪಾತ್ರಿ.
ಕೇಳ್ಕೊಂಬಿಡಮ್ಮ.
ತಪ್ಪಾತ್ರಿ ಅಂತಂದು ಹೇಳಿ ನಮ್ಮ ಸಂಘಕ್ಕ ಬೆಂಬಲ ಕೊಡ್ರಿ.
ಹ್ಮ್ ಸಂಘ ರಿಜಿಸ್ಟರ್ ಮಾಡಿಸ್ಬೇಕು ಅವ್ನ ಕೈಲೆ, ಅಧ್ಯಕ್ಷನ್ ಕೈಲೆ.
ಅವರ ಸಹಿ ಮಾಡಿದ್ರೆ ನಮ್ಮ ಸಂಘ ಆಗತ್ತ.
ಹಾ, ಇರ್ಲಿಲ್ಲ ಅಂದ್ರೆ ಕೆಲಸ ಆಗಲ್ಲ.
ಅಧ್ಯಕ್ಷರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಂತ ಹೇಳಕ್ರ ಬರ್ತೀನಿ.
ಅಡ್ಡ ಸಡದ್ ಬಿಟ್ಟು ರೀ ಅಧ್ಯಕ್ಷರು ಅವ್ರಿಗೆ ನಾವೀಗ.
ಅವ್ರು ಏನ್ರ ನಮ್ಮ ಮನವಿಗೆ ಸಹಿ ಮಾಡ್ಲಿಕ್ಕ ನಾವು ಇಷ್ಟ್ ದಿನ ಮಾಡಿದ ಪರಿಶ್ರಮ ಎಲ್ಲಾ ನೀರಾಗ ಹೊಂಚಿ ಅಂತ ಹೋದಂಗಾಗತ್ತ.
ಏ ಇಲ್ಲ ನೋಡಿಲ್ಲ, ಮುಂದ್ ವರ್ಷ ಇಲೆಕ್ಷನ್ ಗೆಲ್ಲಿಸ್ ಬರ್ಬೇಕಂದ್ರೆ ಇದಕ್ ಸಹಿ ಮಾಡಿ ರಿಜಿಸ್ಟರ್ ಮಾಡಿಸ ಅಂತ ಹೇಳೋಣ.
ಹಾ, ಟೆಕ್ನಿಕಲಾಜಿ ಟೆಕ್ನಾಲಜಿ ಅಲ್ರಿ.
ಅಧ್ಯಕ್ಷ ಎಲ್ಲಿ ಊರಾಗ ಸಿಗವಲ್ಲ, ಅವ್ನ್ ಮನಿಗ್ ಹೋಗ್ಬಣ್ಣ, ಊಟದ ಟೈಮ್ ಆಗೈತಿ, ಬರ್ತಾನ ಈಗ ಅಧ್ಯಕ್ಷ.
ಏ ನೀ ಎಲ್ಲಿ ಹೋಗಿದ್ದೆ? ಏ ಪ್ರಚಾರದಾಗ ಗೊತ್ತಿರ್ತದ ಹೋಗ್ರಿ, ಮಂದಿ ಕಡಿಮೆ ಆಗತ್ತ. ಬರ್ರಿ, ಅವ್ರ ಅಂದಿ ಬಿಟ್ವಿ.
ಏ ಯಾರೋ ಜೋ ಯಾರೋ ಜೋಲಿ ಹೊಡಿಬೇಡ್ರಿ.
ಏ ಯಾಕೋ ಮನಿ ಒಳಗ ಬಂದ್ರಲ್ಲ?
ಊರಾಗೆಲ್ಲ.
ಕೇಳಿದ್ವಿ, ಸಿಗ್ಲಿಲ್ಲ ನೀವು, ಅದಕ್ಕ ಮನಿಗೆ ಬಂದ್ಬಿಟ್ವಿ.
ಯಾಕ ಏನಿತ್ತ?
ನಾವು ಒಂದ್ ಸಂಘ ಕಟ್ಟಿವ್ರಿ, ಕುಡುಕ್ರೆಲ್ಲ ಸೇರಿ ಕುಡುಕರ ಸಂಘ ಕಟ್ಟಿವಿ. ಇದಕ್ಕ ಮನವಿ ಪತ್ರ ನಿಮಗ್ ಕೊಡಾಕ್ ಬಂದಿದ್ವಿ ನಾವು.
ಆ ಹುಚ್ಚೊಳ ಮಕ್ಳ ಆಗಲ್ಲ ಇಲ್ಲಿ ದಾರ್ಯಾಗ ಸಿಕ್ಕಾಗ ಒಂದ್ ಚೂರು ಮರ್ಯಾದೆ ಕೊಟ್ರಿ ಅಲ್ಲಿ. ಹಾ, ಈಗ ಆ ಸಂಘ ಕಟ್ಟಿನಿ ಈ ಸಂಘ ಕಟ್ಟಿನಿ ಅಂತೇಳಿ ಬಂದಿರಿ. ನಾಚಿಕರ ಬರ್ತಾ ನಿಮಗ? ಹಾ,
ಅಧ್ಯಕ್ಷರ
ಮತ್ ಕೆಡವಿ ಹೋಗಪ್ಪ.
ಎದಕ್ಕೆ ಅಂತಿದ್ರು? ನಾವು ಸಂಘ ಕಟ್ಟಿವಿ ಅಧ್ಯಕ್ಷ, ನೀವ್ ಮಾತಾಡ್ರಿ.
ಮಾತಾಡ್ ಮಾತಾಡ್ತೈತೆ ತಡ್ರಿ ಅಧ್ಯಕ್ಷರ. ಅಲ್ಲಿ ನಿಷೇಧಾಗ ನೀವ್ ಯಾರು ಅನ್ನೋದು ಗೊತ್ತಾಗಿಲ್ಲ ನಮ್ಗ, ತಪ್ಪಾಗೈತ್ ನಮ್ ಕಾರ್ಯಕರ್ತರಿಂದ. ಈ ಇದು ಒಂದು ಸಂಘ ರಿಜಿಸ್ಟರ್ ಮಾಡಿ ಕೊಡ್ಬೇಕು ನೀವು.
ಅಲ್ಲೋ ನಾಲ್ಕು ಮಂದಿ ಇದೀರಿ, ಸಂಘ ಕಟ್ಟಿರಂತೀರಿ, ರಿಜಿಸ್ಟರ್ ಮಾಡಕ್ ಬಂದಿರಿ.
ನಾಲ್ಕ್ ಮಂದಿ ಅಲ್ರಿ, ಒಂದು ಎರಡು ಮೂರು
ಹಾ,
ಹುಡುಗರ ಇದನ್ನ ಸರ್ ನಮ್ದು ಸಂಘ
ನಾಲ್ಕು ಐದ್
ಈಗ ಏನ್ ಸಂಘ ಏನ್ ರಿಜಿಸ್ಟರ್ ಆಗ್ಬೇಕು ನಿಮ್ದೆ?
ಕುಡುಕರ ಸಂಘ ಆಗ್ಬೇಕ್ರಿ ನಮ್ದು ಒಂದ್ ಈ ಊರಾಗ.
ಹ್ಮ್
ಅದಕ್ಕ ನಾವು ರಿಜಿಸ್ಟರ್ ನಿಮ್ಮ ಕೈಯಾಗ ಮಾಡಿಸ್ಬೇಕಂತ ಬಂದೀವಿ.
ರಿಜಿಸ್ಟ್ರೇಷನ್ ಮಾಡ್ಬೇಕಂತ ಬಿಡ್ರಿ ನಿಮ್ ಕಡೆಯಿಂದ.
ರಿಜಿಸ್ಟರ್ ಮಾಡೋದು ನನ್ನ ಕರ್ತವ್ಯ ಅಲ್ಲ. ನಿಮ್ದು ಏನ್ ಮನವಿ ಪತ್ರ ಐತಿ ತೊಗೊಂಡೋಗಿ ಪಿ ಡಿ ಒ ಕೊಡೋದು ಅಷ್ಟೇ ನನ್ನ ಕೆಲಸ.
ಅದ್ನ ಕೊಡ್ರಿ.
ಒಟ್ಟ ನಿಮ್ ಕಡೆಯಿಂದ ನಾಲ್ಕು ದಿವಸ ನೋಡಲ್ಲಿ
ನಿಮ್ ಕಡೆಯಿಂದ ಆಗ್ಬೇಕದು.
ಏ ಮಾ ಕೊಡಲ್ಲ ಕುಂದ್ರಿ ಕೆಳಗ.
ಕುಡ್ಕರ್ ಸಂಘ.
ನೀವು ಮನುಷ್ಯ ಎಲೆಕ್ಷನ್ ಗೆಲ್ಬೇಕಂದ್ರ ಯೋಚನೆ ಮಾಡಿ.
ಹಾ,
ನಾಮಲಿಂದ ನಾ ಗೆದ್ದಿರ್ತೀನಿ.
ಕುಂದ್ರಿ ಅಲ್ಲಿ ಸ್ಟ್ರೈಕ್
ಸ್ಟ್ರೈಕ್ ಮಾಡ್ರಿ. ಬೇಕೇ ಬೇಕು.
ಬೇಕು.
ಕುಡುಕರ ಸಂಘಕ್ಕೆ ಬೇಕು.
ಏ
ಕುಡುಕರ ಸಂಘಕ್ಕೆ ಬೇಕೇ ಬೇಕು.
ಜೈ. ನಾಯಿ ಬೇಕು.
ಏ ನ್ಯಾಯ ನ್ಯಾಯ ನೀವ್ ಹೇಳ್ಬೇಕು.
ಏನ್ ಜನ್ಮ ತಿನ್ನಾತ್ರಿ ಅವ್ರವ್ರ? ಏನ್ ಹೇಳ್ಬೇಕು ನಾ ಇಲ್ಲಿ?
ಮನವಿ ಪತ್ರ ಕೊಡ್ಬೇಕು.
ಚಾನ್ಸೇ ಇಲ್ಲ, ಕೊಟ್ರ ನನಗೂ ಬೈತಾರ ಅವ್ರ.
ಅಲ್ರಿ ಇವ್ರ ಅಧ್ಯಕ್ಷರ, ಒನ್ಸ್ ಅಪಾನ್ ಟೈಮ್ ನಮ್ ಲಾಕ್ ಡೌನ್ ನ್ಯಾಗ ನಮ್ದು ಈ ಎಲ್ಲ ಜಗತ್ ನಡಿದ್ದ ಕುಡುಕರ್ಲಿಂದ ಕುಡುಕರ್ಲಿಂದ ಗೌರ್ಮೆಂಟ್ ರೊಕ್ಕ ಹೋಗೈತಿ, ಅಲ್ಲಿ ನಡ್ದೈತಿ ಗೌರ್ಮೆಂಟ್.
ಏನ್
ನೀವು ನಮ್ ಸಂಘಕ್ಕ ರಿಜಿಸ್ಟರ್ ಮಾಡ್ಕೊಡಲ್ಲ ಅಂದ್ರೆ ಹೆಂಗ?
ನೈಟಿಗೆ ಎರಡು ರೂಪಾಯಿ ಕೊಟ್ಟು ಕುಡ್ದೀವಿ ನಾವು, ಅದನ್ನ ವಿಚಾರ ಮಾಡಿ ನೀವು
ಬರೇ ನಲ್ವತ್ ರೂಪಾಯಿ ನೈಂಟಿ ಇದ್ದಿದ್ದು ನೂರ್ ರೂಪಾಯಿ ಕೊಟ್ಟು ಕುಡ್ದಿವಿ. ಅದು ನಮ್ ಸಣ್ಣ ನಮಗ್ ಗೊತ್ತ, ನಿಮಗೇನ್ ಗೊತ್ತ?
ಹೇಳಿ ಈಗ.
ಅಲ್ವ, ಈ ನಮ್ಮನಿ ಕುಡ್ದು ಕುಡ್ದು ಕುಡುದ ಜೀವನ ಯಾಕೆ ಹಾಳು ಮಾಡ್ಕೊಂತೀರಿ? ಜೀವನ ಬಾಳ ಚಂದ ಐತಿ, ಅರ್ಥ ಮಾಡ್ಕೋರಿ.
ಅದಕ್ಕ
ಇನ್ನು ಸಣ್ಣ ವಯಸ್ಸು ಐತಿ ನಿಮ್ದ.
ಅದಕ್ಕ ರೀ ನಮ್ಗೆ ಇನ್ಶೂರೆನ್ಸ್ ಮಾಡಿಸ್ರಿ, ನಾವೇ ಕೊಡಸ್ರಿ ನಮ್ಗೆ.
ಆ
ನೋಡ್ರಿ, ನಮ್ ಸಂಘ ರಿಜಿಸ್ಟರ್ ಆತಂದ್ರ ಎಲ್ಲಾರು ಕುಡ್ದು ಸತ್ರ ಹಂಗ ಇನ್ಸೂರೆನ್ಸ್ ಬರಂಗ್ ಮಾಡ್ತೀವಿ.
ಅವ್ನ ಮನೆಗೆ ಐದ್ ಲಕ್ಷ ರೂಪಾಯಿ ಹೋಗುತ್ತ.
ಆ ಹಾ ಐದ್ ಲಕ್ಷ ರೂಪಾಯಿ ಬರಂಗ್ ಮಾಡ್ತೀವಿ. ಹೊಳ್ಳಿ ಕುಡುಕರ ಹಾಸ್ಟೆಲ್ ಅಂತ ತೆಗಿತೀವಿ. ಕುಡುದ್ ನಿಶಾ ಆದ್ರ ಮನಿಗ್ ಹೋಗಂಗಿಲ್ಲ ಅವ, ಸೀದಾ ಹಾಸ್ಟೆಲ್ ಬಂದ್ ಮಕ್ಕೋಬೇಕ.
ಊಟ ವ್ಯವಸ್ಥೆ ಎಲ್ಲ ಇರುತ್ತೆ, ಎ ಸಿ ಗಿಸಿ ಎಲ್ಲ ಇರ್ಬೇಕು.
ಊಟ ಹಾಸಿ ಎಲ್ಲ. ನೀವ್ ಬರೇ ಒಂದ್ ಮನವಿ ಪತ್ರ ಮ್ಯಾಲ ಕಳ್ಸಿದ್ರ ಸಾಕು.
ಎಲ್ಲ ಆಗ್ಬಿಡ್ತಾನ. ದುಡ್ಡು
ನಾವು
ಹಾ,
ಯಾರ ದುಡ್ಡು ಯಾರು ನಮ್ಮ ಮಾವ ಕೊಡ್ತಾನೆ, ನಿಮ್ಮ ಕೊಡ್ತಾನ ದುಡ್ಡನ್ನ?
ಬಳಸಿದ್ವಿ.
ಎಲ್ಲಾ ಫ್ರೀ ಕೊಟ್ ಕೊಟ್ಟ ಮತ್ತ ಗೌರ್ಮೆಂಟ್ ರೊಕ್ಕನ ಖಾಲಿ ಆಗೈತಿ ನಿಮ್ದು.
ಹಾ,
ನಮ್ದು ಒಂದ್ ಫ್ರೀ ಕೊಡ್ರಲ್ಲ ಮತ್ತ ಪ್ರ- ಪ್ರತಿಯೊಬ್ಬ ಯುವಕಗೂ ಒಂದ್ ಕ್ವಾರ್ಟರ್ ಫ್ರೀ ನಿಮ್ ಗೌರ್ಮೆಂಟ್ ಲಿಂದ.
ನಮ್ ಗೌರ್ಮೆಂಟ್ ಇದ್ದ ನಾವು ಒಂದ್ ಕ್ವಾರ್ಟರ್ ಫ್ರೀ ಕೊಡ್ಬೇಕು ಎಲ್ಲಾರ್ಗಿನ.
ಹಾ,
ಹೌದು.
ಹೌದು.
ಆ ಗೌರ್ಮೆಂಟ್
ಇಷ್ಟೆಲ್ಲ ಬೇಡಿಕೆ ಅದಾವ. ಈ ಸಂಘಕ್ಕೆ ನಮ್ಗೆ ರಿಜಿಸ್ಟರ್ ಮಾಡಿ ಕೊಡಬೇಕು ನಿಮ್ಗೆ.
ಅಲ್ಲೋ, ಆ ಸಂಘ ಈ ಸಂಘ ಕುಡುಕರ ಸಂಘ ಕಟ್ಟಿರಲ್ಲ, ಎದಕ್ ಉಪಯೋಗ ಅದು? ಸಮಾಜಕ್ಕೆ ಯಾವ್ದಾದ್ರು ಒಳ್ಳೆ ಸಂದೇಶ, ಒಳ್ಳೆ ಸೇವೆ ಮಾಡುವಂಥದ್ದು ಸಂಘ ಕಟ್ಕೊಂಬರ್ರಿ. ನಿಮ್ಮ ಸಂಘದ ರಿಜಿಸ್ಟ್ರೇಷನ್ ನಾನಾ ಮಾ ಸ್ವಂತ ಮುಂದೆ ನಿಂತು ಮಾಡಿಸ್ಕೊಡ್ತೀನಿ.
ನಾವು ಕುಡ್ಕುರ್ಗ್ ಒಳ್ಳೇದಾಗ ಅಂತಂದ ಮಾಡಕತ್ತೀವಲ್ರಿ.
ಹಾ,
ಹ್ಞೂ, ನಾವು ಸಮಾಜಕ್ಕೆ ಒಂದು ಒಳ್ಳೆ ಹೆಸರು ತರಬೇಕು ಕುಡ್ಕಲಿದ್ದ ಅಂತಂದ್ರ ಮಾಡತ್ತೀವ್ರಿ.
ಅಲ್ವ, ಸಂಘ ಕಟ್ಟಿ ಇನ್ನೂ ನಾಲ್ಕು ಮಂದಿ ಸೇರ್ಸಿ ಕೊಡೋದಕ್ಕೂ ಅಲ್ಲಿ ಇಲ್ಲಿ ಬಿದ್ದು ಹಾಳಾಕಿರಲ್ಲ. ಈ ಹೈವೇ ರೋಡ್ ಹೈವೇ ರೋಡ್ ಇರ್ತೈತಿ, ಆ ಕುಡಿದು ಅಲ್ಲಿ ಇಲ್ಲಿ ಬಿದ್ದು ಹೋಕ್ಕಿರಿ.
ಹ್ಮ್ ಹ್ಮ್
ಆ ಯಾ ನೀವು ಸತ್ರ ನಿಮ್ ಫ್ಯಾಮ್- ನಿಮ್ಮ ಕುಟುಂಬ ನೋಡ್ಕೊಳಂತ ಜವಾಬ್ದಾರಿ ಯಾರು ತಗೊಂತಾರ?
ಅದಕ್ಕ ಕುಡಿದು ಅಲ್ಲಿ ಹೋಗ್ಬಾರ್ದು ಅಂತಂದು ಹಾಸ್ಟೆಲ್ ತರಕತ್ತೀವ್ರಿ ನಾವು.
ಹಾ, ಆ ಹಾಸ್ಟೆಲಿಗೆ ಏನ್ ಮಾಡೋರು?
ಕುಡುಕರು ಎಲ್ಲ ಕುಡಿದು ಬಂದು ಅಲ್ಲಿ ಬಂದು ಮುಕ್ಕೋಬೇಕು.
ಬರೀ ತಿನ್ನೋದು ಕುಡಿಯೋದು ಮುಕ್ಕೊಳೋದು ಇಷ್ಟನಾ?
ಹಾ, ಇಷ್ಟೇ.
ಅಧ್ಯಕ್ಷರ, ಜೀವನದಾಗ ಏನ್ ಶಾಂತಿ ಇಲ್ರಿ. ಕುಡಿಬೇಕ, ತಿನ್ಬೇಕ, ಮಕ್ಕೊಂಬೇಕ, ಇಷ್ಟ ಐತ್ ನೋಡ್ರಿ ಜೀವನ. ಅಧ್ಯಕ್ಷರ, ನೀವೇನ್ ಸಹಿ ಮಾಡ್ಲಿಕ್ಕಂದ್ರ ನಾವ್ ಇಲ್ಲೇ ಮಕ್ಕೊಂಡ್ಬಿಡ್ತೀವಿ ನೋಡ್ರಿ ಅಧ್ಯಕ್ಷರ.
ಇಲ್ಲೇ ಮಕ್ಕೋರಿ, ಮುಂಜಾನೆ ಬಂದ್ ಮಾತಾಡೋಣಂತ.
ಕುಡಿಯಾಕ ಕುಂತಿದ್ವಿ ಇಲ್ಲ. ಏಯ್, ಎದ್ದೇಳು ಮರೆ. ಇನ್ನು ನಿಷೇಧ ನಿಷೇಧ ಎಲ್ಲ ಇದೆ. ಏಯ್, ಎದ್ದೇಳು. ಏಯ್, ಏಯ್.
ಯಾಕಪ್ಪ ನಿಶೆ ಹೇಳ್ತಾನೆ ನಿನ್ನಿದಲ್ಲ?
ಬರ್ರಿ ಅಧ್ಯಕ್ಷರ, ನಾವ್ ಇಲ್ಲಿ ಯಾಕೆ ಬಂದೀವ್ರಿ ನಿಮ್ಗೆ?
ಹಾ, ಅಲ್ಲೋ, ಇಲ್ಲಿ ಬಂದ್ರಿ ಚಲೋ. ಹಾ, ಬಗನ ಅಲ್ಲೇ ರೋಡ್ ಗಿನ ಬಿದ್ದು ಸತ್ತಿದ್ರ ಯಾರ್ ಜವಾಬ್ದಾರಿ ನಿಮ್ ಕುಟುಂಬಕ್ಕ? ಹಾ, ನೀವು ಒಬ್ಬೊಬ್ರು ಅದೀರಿ ಮಕ್ಳು.
ನಮ್ಮ
ಹಾ, ನೋಡ್, ಕುಡ್ದು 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 ಹೇಗಾಗಿರಿ. ಹಾ, ಏನಿದು ಪರಿಸ್ಥಿತಿ ನಿಮ್ದು? ಆ ಆ ಸಂಘ ಈ ಸಂಘ ಕಟ್ತೀನಿ ಅಂತ ಹೇಳಿ ಬರ್ತೀರಿ.
ಯಾವ ಸಂಘ ಕಟ್ಟಕತ್ತಿದ್ವಿ ನಾವು?
ಶಬ್ಬಾಷ್ ಮಕ್ಕಳ, ಕುಡುಕರ ಸಂಘ ಅಂತ ಬಂದು ಇಲ್ಲೇ ಮಕ್ಕೋಡ ಯಾವ ಸಂಘ ಅಂತ ಈಗ ನನ್ನ ಕೇಳ್ತೀರ ಅಲ್ಲಿ?
ಯಾವ ಸಂಘ?
ಯಾವ ಸಂಘ ರೀ?
ಇಲ್ಲೇ ನಿನ್ನ ಕೊಡ್ದಿದ್ ನೀವು, ನೀವು ಕೊಡ್ದಿದ್ ನೀವು, ಹೌದ್ರಲ್ಲೇ ಅಪ್ಪ.
ಹೌದ್ರಿ, ಇಲ್ಲಿಗೆ ಯಾರು ಕರ್ಕೊಂಡ್ ಬಂದ್ರಿ ನಮ್ಮನ್ನ?
ಹಾ, ನಾನಾ ಹೊತ್ಕೊಂಬಂದ್ ನಿಮ್ನೆಲ್ಲರನ್ನ. ನಿಮ್ ಚಟ ಅನ್ನೋದು ಚಟ ಕೇರ್ಸು ಮಟನು ಬಿಡಂಗಿಲ್ಲ. ಚಟ ಎಷ್ಟ್ ಇರ್ಬೇಕು ಅಷ್ಟೇ ಇರ್ಬೇಕು. ಹಾ, ಮುಂದ ಬದುಕಿ ಬಾಳೋರದಿರಿ, ಚಲೋತ್ನ ಜೀವನ ಮಾಡ್ಕೊಂಡು ದುಡಿದು ತಿನ್ರಿ. ಏನ
ಆಯ್ತು ಅಧ್ಯಕ್ಷ.
ಬರ್ರಿ, ಮನಿಗ್ ಬಿಟ್ಟು ಬರ್ತೀನಿ ಬರ್ರಿ. ಲೇ ಸಂಗ್ಯಾ, ಇವ್ರನ್ನ ಮನಿಗ್ ಬಿಟ್ಟು ಬರ್ಲಿ. ಇವ್ರವ್ರ ಮತ್ತೆ ಎಲ್ಲಾರ ಕುಡ್ದು ಬಿದ್ದಿದ್ದಾರ, ನೀವು ಹೋಗ್ಬೇಡ್ರಿ. ಗಾಡಿ ಹೇಳಿನಿ, ಗಾಡಿ ಹಚ್ಕೊಂಡೋಗ್ರಿ.